Welcome back to my channel my world. ಇವತ್ತು ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗೋರಿದ್ದೀವಿ ರೀ. ಹೀಗಾಗಿ ನಾಲ್ಕೂವರೆಗೆ ನಾನು ಎದ್ದಿದ್ನಿ. ಇವತ್ತು ಎದ್ದು ಸ್ವಲ್ಪ ಎಲ್ಲ ಮನೆ ಕಸ, ರಂಗೋಲಿ ಮತ್ತು ಮನೆ ಎಲ್ಲ ಪರ್ಶಿ ಒರೆಸ್ಕೊಂಡೇನಿ ರೀ. ಒರೆಸ್ಕೊಂಡು ನೋಡ್ತಿರ್ಬೋದು ರೀ ಹೊರಗಡೆ ಎಷ್ಟು ಕತ್ಲೈತಂತಂದು. ಕಸ ಪರ್ಶಿ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದ್ರಿ. ಇವಾಗ ರಂಗೋಲಿ ಹಾಕೀನಿ ಬಾಗಿಲಿಗೆಲ್ಲ, ಮತ್ತು ಹೊರಗಡೆನೂ ಸ್ವಲ್ಪ ರಂಗೋಲಿ ಹಾಕ್ಕೊಂಡು. ನಾವು ಇವತ್ತು ಯಲ್ಲಮ್ಮ ಗುಡ್ಡಕ್ಕೆ ಯಾಕೆ ಹೊಂಟಿದ್ವಿ ಅಂದ್ರೆ ರೀ, ಬನದ ಹುಣ್ಣಿಮೆ ಮುಂದೆ ಈ ಕಡೆ ಉತ್ತರ ಕರ್ನಾಟಕದ ಕಡೆ ಹೋಗಿ ಬರ್ತಾರೆ ಆಲ್ಮೋಸ್ಟ್ ಎಲ್ಲರೂ ಕಂಪಲ್ಸರಿ. ಈ ಕಡೆನೂ ಹೋಗ್ತಾರೆ, ನಮ್ಮ ಮನ್ಯಾಗೂ ನಾವು ಹೋಗಿರ್ತೀವಿ. ಅದ್ರ ಸಲುವಾಗಿ ಅಡ್ಗೆ ಮಾಡ್ಕೋಬೇಕಾಗಿತ್ತು ರೀ. ಮತ್ತು ಕಡುಬ, ಆಮೇಲೆ ಎರಡು ಥರ ಪಲ್ಯ, ಮಡ್ಕೆ ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ ಎಲ್ಲ ಮಾಡ್ಕೊಂಡಿದ್ನಿ ನಾನು. ಮತ್ತು ಅನ್ನ, ಕಟ್ಟಿನ ಸಾರು. ಮೇನ ಅಲ್ಲೇ ಕಡಬ ಬೇಕಾಗ್ತೈತೆ ರೀ ಹಡ್ಲಿಗೆ ತುಂಬ್ಸಕ್ಕೆ. ಅದು ಹಡ್ಲಿಗೆ ತುಂಬ್ಸೋದಂದ್ರೆ ಏನು, ಅದನ್ನು ಯಾಕೆ ತುಂಬಿಸ್ತಾರ ಅಂತಂದೆಲ್ಲ ಪೂರ್ತಿ ನಾ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಹೊರಗೆ ಕತ್ಲು ಭಾಳ ಐತ್ರಿ, ಹೀಗಾಗಿ ರಂಗೋಲಿ ಅಷ್ಟು ಸ್ಪಷ್ಟ ಕಾಣಕತ್ತಿಲ್ಲ. ಈ ರಂಗೋಲಿ ಎಲ್ಲ ಹಾಕ್ಕೊಂಡು ಇವಾಗ ದೇವ್ರಿಗೆ ಹೂವು ತೊಗೊಂಡು ಹೊಂಟಿದ್ದೀನಿ ರೀ. ಹೂವೆಲ್ಲ ತೊಗೊಂಡು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಇವಾಗ ಅಡ್ಗೆ ಸ್ವಲ್ಪ ಮಾಡ್ಕೋಬೇಕಲ್ರಿ, ಹೀಗಾಗಿ ಅಡ್ಗೆ ಎಲ್ಲ ಮಾಡ್ಕೊಂಡು. ಇವತ್ತು ಹೂ ಭಾಳ ಆಗಿದ್ದು ರೀ ಒಂದೇ ಗಿಡದಾಗ, ಹೀಗಾಗಿ ಹೂ ಎಲ್ಲ ಹರ್ಕೊಂಡು. ಇವತ್ತು ಶುಕ್ರವಾರನೂ ಇತ್ತು ರೀ, ಆಮೇಲೆ ಏಕಾದಶಿನೂ ಇತ್ತು, ವೈಕುಂಠ ಏಕಾದಶಿ. ನಮಗೆ ಗೊತ್ತಿರಲಿಲ್ಲ ವೈಕುಂಠ ಏಕಾದಶಿದು, ಆಮೇಲೆ ಗೊತ್ತಾಯಿತು ವೈಕುಂಠ ಏಕಾದಶಿ ಐತಂತಂದು. ಚಲೋ ಆಯ್ತು ರೀ. ಎರಡೂ ದಿನ ಎರಡೂ ಒಂದೇ ದಿನ ಬಂದಿದ್ದ ನನ್ಗೆ ಒಂಥರ ಸ್ಪೆಷಲ್ ಅನ್ನಿಸ್ತಿದೆ ವೈಕುಂಠ ಏಕಾದಶಿ. ಆಮೇಲೆ ಇದು ಶುಕ್ರವಾರನೂ ಬಂದಿತ್ತು, ಮತ್ತು ಮಂಗ್ ಸೋಮವಾರನೂ ಹುಣ್ಣಿಮೆ ಅಂತ ರೀ. ಹೀಗಾಗಿ ಬಂದಿದ್ದು ಎಲ್ಲ ನಿಯರ್ ನಿಯರ. ಮತ್ತು ಈಗ ಯಲ್ಲಮ್ಮ ಗುಡ್ಡದಾಗಂತೂ ಫುಲ್ ರಶ್, ಆದರೂ ಹೋಗಬೇಕಾರಿ ಹೋಗಿದ್ವಿ ನೋಡಿರಿ. ಇವತ್ತಿನ ಪೂಜೆ ಹಿಂಗಿತ್ತು. ನಾನು ಹೂರ್ಣ ಮಾಡಿದ್ನಲ್ರಿ, ಬ್ಯಾಳೆ ಕಡಬು ಮಾಡ್ಕೋಬೇಕಂತ ಹೇಳಿ ಅದ ಹೂರ್ಣದಲ್ಲೇ ದೀಪ ಮಾಡಿನೂ ಹಚ್ಚಿದ್ನಿ. ಸ್ವಲ್ಪ ಸ್ಪೆಷಲ್ ಅನಿಸ್ತು ನನಗೆ ಇವತ್ತು. ಬಾಗಿಲು ಪೂಜೆನೂ ಮಾಡಿಕೊಂಡೆ, ಆಮೇಲೆ ತುಳಸಿ ಪೂಜೆನೂ ಮಾಡ್ಕೊಂಡು. ನೋಡಿರಿ ಫುಲ್ ಇನ್ನೂ ಬೆಳಕಾಗಿಲ್ಲ, ಎಲ್ಲ ಮುಗಿಸ್ಕೊಂಡು ಪೂಜೆ ಅದು ಇವಾಗ ಹೋಗಾಕಂಥೇಳಿ ರೆಡಿ ಆಗಾಕತ್ತೀನಿ ರೀ. ಇದು ಸಾರಿ ಹಾಕ್ಕೊಂಡಿದ್ನಿ. ಆಮೇಲೆ ಇದು ಬ್ಲೌಸ್ ನೋಡಿರಿ, ಇದ್ರದ್ದು ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ. ನಿಮಗೆ ಮತ್ತೊಮ್ಮೆ ತೋರಿಸ್ತೀನಿ ನನ್ನ ಹತ್ರ ಯಾವ್ಯಾವ ಸ್ಟಿಚಿಂಗ್ ಬ್ಲೌಸ್ ಅದಾವಂತ. ನಾ ಸ್ಟಿಚ್ ಮಾಡಿದ್ದು ಈ ಥರ ಹೊಲ್ಕೊಂಡಿದ್ನಿ ಇದನ್ನು ಬ್ಲೌಸ್.
ಮತ್ತು ಬಳಿನೂ ಹಾಕ್ಕೊಂಡಿದ್ನಿ ಈ ಥರ. ಇಷ್ಟಿತ್ತು ರೀ ಇವತ್ತಿಂದ ಔಟ್ಫಿಟ್. ಇವಾಗ ಯಲ್ಲಮ್ಮ ಗುಡ್ಡಕ್ಕೆ ಪಟ್ ಪಟ್ ರೆಡಿಯಾಗಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗಾಕ ಎಲ್ಲ ಪ್ಯಾಕಿಂಗನ್ನು ಮಾಡ್ಕೊಂಡಿದ್ದೀನಿ ರೀ ಆಲ್ರೆಡಿ. ಎಲ್ಲನೂ ಒಂದು ಡಬ್ಬಿ ಒಳಗೆ ಹಾಕ್ಕೊಂಡಿದ್ನಿ. ಆಮೇಲೆ ಊಟಕ್ಕೆ ಪ್ಲೇಟ್, ಆಮೇಲೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಇವಾಗ ಎಲ್ಲನೂ ಬಡ ಬಡ ಒಯ್ದ ಕಾರ್ನಾಗಿಟ್ಟ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ರೀ. ಈಗ ಯಲ್ಲಮ್ಮ ಗುಡ್ಡಕ್ಕೆ ಈ ಹುಣ್ಣಿಮೆಯಿಂದ ರೀ ಐದು ಹುಣ್ಣಿಮೆ ಕಂಟಿನ್ಯೂ ಭಾಳ ಜನ ಹೋಗ್ತಾರೆ ರೀ. ನೋಡ್ತಿರ್ಬೋದು ನೀವು, ಇದು ಮುನ್ನೊಳ್ಳಿ ರೀ. ಮುನ್ನೊಳ್ಳಿಯಿಂದ ಹೊಂಟಿ ಮುನ್ನೊಳ್ಳಿ ಮ್ಯಾಗ ಹೊಂಟಿದ್ವಿ ನಾವು. ಫುಲ್ ರಶ್ ಇತ್ತು ಮುನ್ನೊಳ್ಳಿ ಒಳಗೆ, ಟ್ರಾಫಿಕ್ಕೂ ಆಯಿತು. ಇವೇನು ಹೊಂಟಾವಲ್ಲ ಎಲ್ಲಾನು ವೆಹಿಕಲ್ಸ್ ಅಲ್ಲೇ ಹೊಂಟಾವ. ಇವಾಗ ಅಷ್ಟು ಜನ ಬಂದಿರ್ತಾರೆ. ಇವಾಗ ಟ್ಯಾಕ್ಟ್ರ್ ತೊಗೊಂಡು ಹೋಗ್ತಾರು ಮತ್ತು ಭಾಳ ಜನ ನಮ್ಮೂರಿಂದಂತೂ ಬಂಡಿ ತೊಗೊಂಡು ಹೋಗ್ತಾರು. ತೋರಿಸ್ತೇನೆ. ಇವಾಗ ಯಾರೂ ಬಂಡಿ ತೊಗೊಂಡು ಹೋಗಾಕತ್ತಿರ್ಲಿಲ್ಲ ರೀ. ಎಲ್ಲರೂ ಆಲ್ಮೋಸ್ಟ್ ಟ್ಯಾಕ್ಟ್ರ ಮತ್ತು ಕ್ರೂಸರ ಮಾಡ್ಕೊಂಡು ಭಾಳ ಜನ ಹೊಂಟಿದ್ರು. ನೋಡ್ರಿ ಬೇಕಾದ್ರೆ ಮುಂದೆ ಟ್ಯಾಕ್ಟ್ರನ್ಯಾಗ ಹೊಂಟಾರ ನೋಡ್ರಿ ಎಷ್ಟು ಜನ. ಆ ಥರ ಎಲ್ಲ ಅಲಂಕಾರ ಮಾಡ್ಕೊಂಡು ಎಲ್ಲಮ್ಮಗ ಈ ಕಡೆ ಜನ ಭಾಳ ಹೋಗ್ತಾರು. ಯಾಕಂದ್ರೆ ಆಕಿ ಎಲ್ಲರಿಗೂ ತಾಯಿ ರೀ, ಅದಕ್ಕೆ ಆಕಿಗೆ ಎಲ್ಲಮ್ಮ ಅಂತಾರು. ಇವಾಗ ನಾವು ಜೋಗುಳ ಬಾವಿಗೆ ಬಂದೀವಿ ರೀ. ಇದು ಜೋಗುಳ ಬಾವಿ ರೀ. ನೋಡ್ರಿ, ಎಲ್ಲೂ ಕಾಲಿಡಕ್ಕಂತೂ ಜಾಗನೇ ಇಲ್ಲ, ಅಷ್ಟು ವೆಹಿಕಲ್ಸ್, ಅಷ್ಟು ಜನ. ಎಲ್ಲಿ ನೋಡಿದ್ರು ಬರೇ ಜನನ ಕಾಣಿಸ್ತಾರು. ಇವಾಗ ಇಲ್ಲಿ ಜೋಗುಳ ಬಾವಿ ಒಳಗೆ ಸ್ನಾನ ಮಾಡೋರು ಸ್ನಾನನೂ ಮಾಡ್ತಾರೆ ರೀ. ನಾವು ಕೈಕಾಲು ಮುಖ ತೊಳ್ಕೊಂಡ್ವಿ. ತೊಳ್ಕೊಂಡ ಇವಾಗ ನಾವು ಹಡ್ಲಿಗಿನೂ ತುಂಬಿಸಿದೀವಿ ರೀ. ಇಲ್ಲೇ ಯಾಕೆ ಸ್ನಾನ ಮಾಡ್ತಾರೆ ಅಥವಾ ಸ್ವಲ್ಪ ಕೈಕಾಲು ಮುಖ ಆದರೂ ತೊಳ್ಕೊತಾರೆ ಯಾಕಂತಂದ್ರೆ ಇದು ಪವಿತ್ರ ನೀರು ಅಂತಂದು ಜನ ನಂಬ್ಯಾರ ರೀ. ಇದರಿಂದ ನಾವು ಸ್ನಾನ ಮಾಡೋದ್ರಿಂದ ಏನಾಗ್ತೈತಂದ್ರೆ ನಮ್ಮ ಪಾಪ ಕರ್ಮಗಳು ಕಳಿತಾವು. ಆಮೇಲೆ ನಮ್ಗೆ ಏನಾದರೂ ಚರ್ಮ ರೋಗಗಳಿದ್ರೆ ಇಲ್ಲೇ ವಾಸಿ ಆಕ್ಕವು ಅನ್ನುವಂಥ ಮೊದಲಿಂದ ಬಂದಿನ್ ಬಂದಿರುವಂಥ ನಂಬಿಕೆ ಐತ್ರಿ. ಹೀಗಾಗಿ ಇಲ್ಲಿ ಎಲ್ಲರೂ ಸ್ನಾನ ಮಾಡತ್ತಾರ ನೋಡ್ರಿ. ಬೇಕಾದ್ರೆ ಎಷ್ಟು ಜನ ಕಾಣಕತ್ತಾರ ಅಂತಂದು. ಇಷ್ಟು ಜನ ಇದ್ರಲ್ಲ ಫುಲ್ ಅಲ್ಲಿ ಏನು ಅಲ್ಲಿ ಸ್ಟೆಪ್ಸ್ ಏನದಲ್ಲ, ಆ ಸ್ಟೆಪ್ಸ್ ತುಂಬ ಫುಲ್ ದೊಡ್ಡದೈತಿ. ಬಟ್ ಅದ್ರ ತುಂಬ ಎಲ್ಲ ಜನಾನ ಇದ್ದರು. ನೋಡ್ತಿರ್ಬೋದು ನೀವು, ಕಾಣಕತ್ತಿರ್ಬೋದು ನಿಮ್ಗೆ. ಇಷ್ಟು ಜನ ಇದ್ದರು, ಎಲ್ಲರೂ ಸ್ನಾನನ ಮಾಡಾಕತ್ತಿದ್ರು. ಆಲ್ಮೋಸ್ಟ್ ಒಂದು ಸ್ವಲ್ಪ ಜನ ಕೈಕಾಲು ಮುಖ ತಕ್ಕೊಳಕತ್ತಿದ್ರು. ಇಲ್ಲಿ ಸ್ನಾನ ಮಾಡೋದ್ರಿಂದ ಏನಾಕೈತಂದ್ರೆ ನಮ್ದು ಯಾವುದಾದ್ರೂ ಚರ್ಮ ರೋಗಗಳು ಇದ್ದು ಅಂದ್ರೆ ಹೊಕ್ಕವು ಅನ್ನುವಂಥ ನಂಬಿಕೆ ಐತ್ರಿ ಇಲ್ಲಿ. ಇಲ್ಲೇ ಜೋಗುಳ ಬಾವಿ ಒಳಗೆ ಸತ್ಯವ್ವ ದೇವಿದ ಗುಡಿನೂ ಐತಿ. ಅಲ್ಲೂ ದರ್ಶನ ತೊಗೊಂಡೀವ್ರಿ ನಾವು. ಭಾಳ ರಶ್ ಇತ್ತು ಇಲ್ಲಿನೂ. ಬಟ್ ಇಲ್ಲಿಗಿಂತನೂ ಯಲ್ಲಮ್ಮನ ಗುಡ್ದಾಗ ಭಾಳ ರಶ್ ಇತ್ತು ರೀ. ಇಲ್ಲೇ ಹಡ್ಡಲ್ಗಿ ತುಂಬಿಸ್ತಾರೆ ರೀ. ಹಡ್ಲಗಿ ಅಂದ್ರೆ ಏನಂತಂದ್ರೆ ಯಲ್ಲಮ್ಮನ ಹೆಸರು ಮ್ಯಾಗ ಒಂದಿಷ್ಟು ಜನ ಮುತ್ತು ಕಟ್ಕೊಂಡಿರ್ತಾರೆ ರೀ. ಅವ್ರು ಏನು ಮಾಡ್ತಾರಂದ್ರೆ ಬುಟ್ಟಿ ಇರ್ತಾವಲ್ಲ, ಬಿದ್ರಿನ ಬುಟ್ಟಿ, ಅವನ್ನ ಯಲ್ಲಮ್ಮನ ಗುಡ್ದಾಗ ತೊಗೋತಾರು. ಅದನ್ನು ತೊಗೊಂಡು ಈ ಥರ ರೀ ಹಡ್ಲಗಿ ಇರ್ತಾವೆ.
ಅವನ್ನ ತುಂಬಿಸ್ತಾರೆ. ಯಾಕಂದ್ರೆ ಇವ್ರು ಯಲ್ಲಮ್ಮ ದೇವಿಯ ಆರಾಧಕರು ಇರ್ತಾರೆ ರೀ ಇವ್ರು. ಇವ್ರಿಗೆ ದೇವಿ ಏನು ಮಾಡ್ಯಾಳಂದ್ರೆ ಇದನ್ನು ಈ ಥರ ಇವ್ರಿಗೆ ಭಿಕ್ಷೆ ನೀಡಿ ಇಲ್ಲೇ ಊಟ ಮಾಡಿ ಹೋಗ್ಬೇಕನ್ನುವಂಥ ಮೊದಲಿಂದ ಬಂದಿರುವಂಥ ನಂಬಿಕೆ ಐತ್ರಿ ಇದು. ಹೀಗಾಗಿ ಇವ್ರಿಗೆ ಏನು ಮಾಡ್ತಾರಂದ್ರೆ ಈ ಥರ ಹಡ್ಲಿಗಿ ತುಂಬಿಸಿ ಊಟ ಮಾಡಿ ಹೋಗ್ತಾರೆ. ಈ ಕಡೆ ಜನ ಆಲ್ಮೋಸ್ಟ್ ಎಲ್ಲರೂ ಹಿಂಗೆ ಮಾಡ್ತಾರೆ. ಇಲ್ಲೇ ಅನ್ನಪ್ರಸಾದನೂ ಸಿಗ್ತೈತ್ರಿ, ಅದು ಈಗೀಗ ಸಿಗ್ತಿರ್ಬೋದು, ಬಟ್ ಇದು ಭಾಳ ವರ್ಷಗಳ ಹಿಂದಿಂದ ನಡ್ಕೊಂಡು ಬಂದಿರುವಂಥ ಪದ್ಧತಿ ಐತ್ರಿ. ಇಲ್ಲಿ ಜೋಗುಳ ಬಾವಿ ಒಳಗೂ ತುಂಬಿಸ್ತಾರೆ ಹಡ್ಲಗಿ, ಆಮೇಲೆ ಯಲ್ಲಮ್ಮನ ಗುಡ್ದಾಗೂ ತುಂಬಿಸ್ತಾರೆ ರೀ. ಇದು ಭಾಳ ವರ್ಷದಿಂದ ನಡ್ಕೊಂಡು ಬಂದಿರುವಂಥ ಪ್ರತೀತಿ ಐತ್ರಿ. ಹೀಗಾಗಿ ನಾವೂ ಯಲ್ಲಮ್ಮನ ಗುಡ್ದಾಗ ನಾವು ಏನು ಮಾಡಿದ್ವಿ, ಇಲ್ಲೇ ಜೋಗುಳ ಬಾವಿ ಒಳಗೆ ಎರಡೂ ಕಡೆ ಹಡ್ಲಗಿ ತುಂಬಿಸಿದೀವಿ ರೀ. ಈ ಹಡ್ಲಗಿ ತುಂಬಿಸ್ರಿ ಇವಾಗ ದೇವಿ ದರ್ಶನ ತೊಗೊಂಡ್ವಿ. ಇದನ್ನ ನೋಡ್ರಿ, ಶಿಖರ ಇದ ಕಳಶ ದೇವಿದ, ಇದರ ದರ್ಶ್ ದರ್ಶನ ನೀವು ತಗೋರಿ. ಇವಾಗ ನಾವು ಮುಂದೆ ಎಲ್ಲಿ ಹೊಂಟೀವಿ ಅಂತಂದ್ರೆ ಯಲ್ಲಮ್ಮನ ಗುಡ್ಡಕ್ಕೆ ಹೊಂಟಿದ್ದೀವಿ ರೀ. ಯಲ್ಲಮ್ಮನ ಯಲ್ಲಮ್ಮನ ಇಲ್ಲೇ ರೇಣುಕಾದೇವಿ ಮತ್ತು ಯಲ್ಲಮ್ಮ ಅಂತ ಆರಾಧಿಸ್ತಾರೆ. ಯಾಕಂತಂದ್ರೆ ಯಲ್ಲಮ್ಮ ಎಲ್ಲರಿಗೂ ಅಮ್ಮ, ಅದು ಆ ಕಾರಣಕ್ಕೆ ಯಲ್ಲಮ್ಮ ಅಂತಂದು ಈ ಕಡೆ ಮಂದಿ ಕಮ್ಮಿ ಕಮ್ಮಿ ಒಂದು ಸೆವೆಂಟಿ ಪರ್ಸೆಂಟ್ ಜನ ರೀ, ಎಪ್ಪತ್ತು ಪರ್ಸೆಂಟ್ ಅಷ್ಟು ಜನ ಜನರ ಮನೆ ದೇವ್ರು ಯಲ್ಲಮ್ಮನಾಗಿರ್ತಾಳೆ ರೀ. ಈ ಕಡೆ ಎಲ್ಲ ಭಾಳ ಜನ ದೇ ಈ ದೇವಿಗೆ ನಡ್ಕೋತಾರೆ. ವರ್ಷವೂ ಐದು ಹುಣ್ಣಿಮೆ ಹೋಗ್ತಾರೆ, ಇಲ್ಲ ಹೋಗೋರು ಒಂದೊಂದು ಹುಣ್ಣಿಮೆ ಹೋಗಿ ಬರ್ತಾರೆ. ಇಲ್ಲ ಅವ್ರಿಗೆ ಆಗೋದಿಲ್ಲ ಅನ್ನೋರು ಏನು ಮಾಡ್ತಾರೆ ಅಂತಂದ್ರೆ ಮನೆಗೇನ ಈ ಯಲ್ಲಮ್ಮನ ಭಕ್ತ್ರು ಏನು ಇರ್ತಾರಲ್ಲ ರೀ, ಹಡ್ಲಿಗಿ ತೊಗೊಂಡು ಹೋಗ್ತಾರೆ. ಅವರು ಬಂದು ಅವ್ರನ್ನ ಮನೆಗೆ ಕರೆಸ್ಕೊಂಡು ಮನೆ ಒಳಗೂ ಹಡ್ಲಿಗಿ ತುಂಬಿಸ್ತಾರೆ. ಮತ್ತು ಪರ್ಶಿ ಅಂತಾರೆ ಈ ಕಡೆ ಸೈಡ ದೊಡ್ಡ ದೊಡ್ಡ ಇವು ಇರ್ತಾವೆ ಯಲ್ಲಮ್ಮನ, ಅವನ್ನೂ ತರಿಸ್ಕೊಂಡು ಏನಾರ ಫಂಕ್ಷನ್ ಇದ್ರೆ ಅವನ್ನೂ ತರಿಸ್ತಾರೆ. ಇಲ್ಲಿ ನೋಡ್ರಿ, ಇದು ಯಲ್ಲಮ್ಮನ ಗುಡ್ಡ. ಭಾಳ ರಶ್ ಇದ್ದಿದ್ದಕ್ಕೆ ಬೇರೆ ಬೇರೆ ಕಡೆ ಎಲ್ಲ ದಾರಿ ಹುಡುಕ್ಯಾಡಿದ್ವಿ, ಸಿಗಲಿಲ್ಲ. ಇದು ಮ್ಯಾಲೆ ನಿಂತು ನೋಡಾಕತ್ತೀವಿ ರೀ. ಹಿಂಗೆ ಇಳಿದು ಹೋಗಬೇಕಾಗಿತ್ತು, ಅಲ್ಲಿ ಹೋಗಾಕ ಅನುಕೂಲ ಇರಲಿಲ್ಲ. ಅದ ಯಲ್ಲಮ್ಮನ ಗುಡ್ಡದ ವ್ಯೂ ರೀ. ಇದು ನೋಡ್ರಿ, ಎಷ್ಟು ಜನ ಇದ್ರಲ್ಲ, ಸಿಕ್ಕಾಪಟ್ಟೆ ಜನ. ಇವೆಲ್ಲ ಅರಿಶಿನ ಕುಂಕುಮ, ಆಮೇಲೆ ಯಲ್ಲಮ್ಮಗ ಏನು ಜೋಗತಿಯರಿಗೆ ಬೇಕಾದಂಥ ಬುಟ್ಟಿ ರೀ, ಅವು ಕೊಳ್ಳ ಹಾಕೊಳ್ಳು ಅವೆಲ್ಲ ಸಿಗ್ತಾವೆ. ಪ್ರತಿಯೊಂದು ಸಿಗ್ತೈತಿ ಯಲ್ಲಮ್ಮನ ಗುಡ್ಡದಾಗ. ಅವೆಲ್ಲ ಅಂಗಡಿಗಳು ರೀ. ಇಷ್ಟು ಜನ ಇದ್ದರು. ಮತ್ತು ಇಲ್ಲೇ ಯಲ್ಲಮ್ಮಗ ಭಾಳ ನಡ್ಕೊಳ್ಳೋರೆಲ್ಲ ಏನು ಮಾಡ್ತಾರೆ, ಭಂಡಾರನ ಜಾಸ್ತಿ ತಗೋತಾರೆ ರೀ. ಯಲ್ಲಮ್ಮಗ ಪ್ರಿಯವಾದದ್ದಂದ್ರೆ ಭಂಡಾರ. ಅದಕ್ಕೆ ಈಗ ನೋಡ್ರಿ, ನೋಡ್ತಿರ್ಬೋದು ನೀವು, ಎಲ್ಲ ಕಡೆ ಭಂಡಾರನ ಕಾಣಿಸ್ತೈತಿ. ಈಗ ನಾವು ಯಲ್ಲಮ್ಮನ ಗುಡ್ಡದಾಗ ಹಡ್ಲಿಗಿ ತುಂಬ್ಸಾಕತ್ತಿದ್ದೀವಿ ರೀ. ಇದು ಯಲ್ಲಮ್ಮನ ಗುಡ್ಡದಾಗ ತುಂಬಿಸಿದ್ವಂಥ ಹಡ್ಲಿಗಿ ರೀ ಇವ.
ಹಡ್ಲಿಗಿ ಅಷ್ಟ ತುಂಬಿಸಿದೀವಿ ರೀ. ದರ್ಶನ ತೊಗೋಬೇಕಂದ್ರೆ ಭಾಳ ರಶ್ ಇತ್ತು, ಲೇಟ್ ಭಾಳ ಆಗಿತ್ತು. ಹಿಂಗಾಗಿ ದರ್ಶನ ಏನು ತೊಗೊಲಿಲ್ಲ ರೀ. ಮತ್ತು ನೆಕ್ಸ್ಟ್ ಟೈಮ್ ಹೋದಾಗ ದರ್ಶನ ತೊಗೊಂಡ್ರೆ ಆಯ್ತು ಅಂತಂದು ಬಂದ್ವಿ. ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಾನು ಯಲ್ಲಮ್ಮನ ಬಗ್ಗೆ ನಿಮ್ಗೆ ಹೇಳೀನಿ ರೀ. ಏನಾದರೂ ತಪ್ಪು ತಡೆ ಆಗಿದ್ರೆ ಕ್ಷಮಿಸ್ರಿ. ಇವಾಗ ಊಟ ಮುಗಿಸ್ಕೊಂಡೇವ್ರಿ. ಊಟ ಮುಗಿಸ್ಕೊಂಡು ಇವ ಯಲ್ಲಮ್ಮನ ಗುಡ್ದಾಗ ತೊಗೊಂಡಿದ್ದು ಪರಾಳ ತೋರ್ಸಾಕತ್ತೇನೆ ರೀ ನಿಮ್ಗೆ. ಮನೆಗೆ ಬಂದ್ಮ್ಯಾಗ ಇದು ವಿಡಿಯೋ ಮಾಡ್ಕೊಂಡಿದ್ದೆ. ಪರಾಳ ಅಂದ್ರೆ ಇವ ರೀ ಚುಮ್ಮರಿ ಮತ್ತು ಇವ ಬೆಂಡ ಬೆತ್ತಾಸ್ ಅಂತಾರಲ್ರಿ ಇವ. ಇವನ್ನ ನಾವು ಸಣ್ಣವರಿದ್ದಾಗ ತಿಂತಿದ್ವಿ. ಇವಾಗ ಯಾರೂ ತಿನ್ನೋದಿಲ್ಲ, ಸುಮ್ಮ ಅಷ್ಟು ತೊಗೋಬೇಕನ್ನೋ ಕಾರಣಕ್ಕೆ ತೊಗೊಂಡಿದ್ವಿ. ಆಮೇಲೆ ಇವೆಷ್ಟು ಸೇವ್ ಅದ್ರಾಗ ಕಂಪಲ್ಸರಿ ಹಾಕಿನ ಕೊಟ್ಟಿರ್ತಾರೆ ರೀ. ಇದಿಷ್ಟು ತೊಗೊಂಡು ಬಂದ್ವಿ. ಊಟ ಅದು ಮುಗಿಸ್ಕೊಂಡು ಹೊಂಟೀವ್ರಿ ಇವಾಗ ಐಸ್ ಕ್ರೀಮ್ ತಿನ್ಕೋತ. ಇದ್ರ ನೆಕ್ಸ್ಟ್ ಯಾವ ಊರಿಗೆ ಹೋದ್ವಿ ಅಂತ ನಾಳೆ ಲಾಗ್ದಾಗ ತೋರಿಸ್ತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.